ಎಲ್ರಿಗೂ ನಮಸ್ಕಾರ, ನಾನು ನಯನ. ಜಗತ್ತಿನ ಅತ್ಯಂತ ದುಬಾರಿ ಲೀಗ್ ಆಗಿರುವ ಐಪಿಎಲ್ ರೋಚಕ ಘಟ್ಟಕ್ಕೆ ತಲುಪಿದ್ದು ಪ್ಲೇ ಆಫ್ಗಾಗಿ ತಂಡಗಳು ಹೆಣಗಾಡ್ತಾ ಇವೆ. ಐಪಿಎಲ್ನಲ್ಲಿ ಚೆನ್ನಾಗಿ ಆಡಿ ಗೆಲ್ಬೇಕು ಅಂದ್ರೆ ಉತ್ತಮ ಪ್ಲೇಯರ್ ತಂಡದಲ್ಲಿ ಇರಬೇಕಾಗುತ್ತೆ. ಉತ್ತಮ ಪ್ಲೇಯರ್ ಬೇಕು ಅಂದ್ರೆ ಫ್ರಾಂಚೈಸಿಗಳು ಉತ್ತಮ ಆಟಗಾರರನ್ನ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಫ್ರಾಂಚೈಸಿ ಅಂದಾಗ ಐಪಿಎಲ್ನಲ್ಲಿ ಆಟಗಾರರು ಎಷ್ಟು ಮಿಂಚ್ತಾರೋ ಅದಕ್ಕಿಂತ ಜಾಸ್ತಿ ಈ ಬಾರಿ ಕೆಲವು ಮಾಲೀಕರು ಸದ್ದು ಮಾಡಿದ್ರು. ಒಂದಿಷ್ಟು ತಂಡದ ಮಾಲೀಕರು ಪ್ರತಿ ಬಾರಿ ತಂಡದ ಆಟಕ್ಕೆ ಚಿಯರ್ ಅಪ್ ಮಾಡೋದಕ್ಕೆ ಬಂದ್ರೆ ಇನ್ನೊಂದಿಷ್ಟು ಮಾಲೀಕರು ಕಾಣಿಸ್ಕೊಂಡಿದ್ದು ವಿರಳ. ಹಾಗಾದ್ರೆ ಐಪಿಎಲ್ ತಂಡದ ಮಾಲೀಕರು ಯಾರು, ಅವ್ರು ಏನ್ ಮಾಡ್ತಾ ಇದ್ದಾರೆ, ಎಷ್ಟು ಕೋಟಿ ಒಡೆಯರು ಅನ್ನೋದ್ರ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಇವತ್ತು ನಾವು ನಿಮ್ಗೆ ಕೊಡ್ತೀವಿ. ಭಾರತೀಯ ಕ್ರಿಕೆಟ್ ಪ್ರಿಯರ ನೆಚ್ಚಿನ ಲೀಗ್ ಇಂಡಿಯನ್ ಪ್ರೀಮಿಯರ್ ಲೀಗ್ ಆರಂಭವಾಗಿದ್ದು 2008ರಲ್ಲಿ. ಅಲ್ಲಿಂದ ಇಲ್ಲಿವರೆಗೆ ಒಟ್ಟು 16 ಆವೃತ್ತಿಗಳು ನಡೆದು 17ನೇ ಆವೃತ್ತಿ ಸದ್ಯ ನಡೀತಾ ಇದೆ. ಅಲ್ಲಿಂದ ಇಲ್ಲಿವರೆಗೂ ಸಾಕಷ್ಟು ತಂಡಗಳು ಐಪಿಎಲ್ ನಲ್ಲಿ ಭಾಗವಹಿಸಿ ಕೆಲವು ಇಲ್ಲಿವರೆಗೂ ಮುಂದುವರ್ಕೊಂಡು ಬಂದಿದ್ರೆ ಇನ್ನೊಂದಿಷ್ಟು ತಂಡಗಳು ಅರ್ಧದಲ್ಲಿ ನಿಂತಿರೋದನ್ನ ಕೂಡ ನೋಡಿದ್ದೇವೆ. ಇನ್ನು ಕೆಲವು ತಂಡಗಳು ಮಧ್ಯದಲ್ಲಿ ಸೇರ್ಪಡೆಗೊಂಡು ನಂತರ ಯಶಸ್ವಿ ತಂಡಗಳಾಗಿ ಹೊರಹೊಮ್ಮಿವೆ. ಹಾಗಾದ್ರೆ ಈ ತಂಡಗಳು ಯಾವುವು, ಇವುಗಳ ಮಾಲೀಕರು ಯಾರು ಅನ್ನೋದನ್ನ ನೋಡ್ತಾ ಹೋಗೋಣ. ಐಪಿಎಲ್ ನಲ್ಲಿ ಇಲ್ಲಿಯವರೆಗೆ ಆಡಿರುವ ತಂಡಗಳಂದ್ರೆ Gujarat Titans, Delhi Capitals, Mumbai Indians, Kolkata Knight Riders, Lucknow Super Giants, Chennai Super Kings, Punjab Kings, Royal Challengers Bengaluru, Rajasthan Royals, Sunrisers Hyderabad ಇಷ್ಟು ತಂಡಗಳು ಸದ್ಯ ಆಡ್ತಾ ಇದ್ದಾರೆ. ಇನ್ನು Deccan Chargers, Kochi Tuskers Kerala, Pune Warriors, Rising Pune Super Giants, Gujarat Lions ಎನ್ನುವ ತಂಡಗಳು ಆಡಿ ನಂತರ ಐಪಿಎಲ್ ನಿಂದ ಹೊರಬಂದಿರುವಂತ ತಂಡಗಳು. ಇನ್ನು ಐಪಿಎಲ್ ಅಂತ ಬಂದಾಗ ಅತಿ ಹೆಚ್ಚು ಬಾರಿ ಗೆದ್ದು ಯಶಸ್ವಿ ತಂಡವಾಗಿ ಗುರುತಿಸಿಕೊಂಡಿರುವಂತದ್ದು Chennai Super Kings. Chennai Super Kings ತಂಡದ ಮಾಲೀಕರು ಎನ್ ಶ್ರೀನಿವಾಸನ್. ಬಿಸಿಸಿಐನ ಮಾಜಿ ಅಧ್ಯಕ್ಷರಾಗಿರುವ ಶ್ರೀನಿವಾಸನ್ ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ 5 ಬಾರಿ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಇನ್ನು ಶ್ರೀನಿವಾಸನ್ ಇಂಡಿಯಾ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರು ಕೂಡ ಆಗಿದ್ದಾರೆ. ಜನವರಿ 3, 1945ರಂದು ತಮಿಳುನಾಡಿನ ತಿರುನಲ್ವೇಲಿ ಜಿಲ್ಲೆಯ ಕಲ್ಲೈಡೈ ಕುರುಚಿಯಲ್ಲಿ ಜನಿಸಿದ ಶ್ರೀನಿವಾಸನ್ ಅವರು Madras Christian college higher secondary ಶಾಲೆಯಲ್ಲಿ ತಮ್ಮ ಶಾಲಾ ಶಿಕ್ಷಣವನ್ನ ಪಡೆದರು. ಅವರು ಚೆನ್ನೈನ ಲೋಯೋಲಾ ಕಾಲೇಜಿನಿಂದ ವಿಜ್ಞಾನ ಪದವಿ ಮತ್ತು Illinois Institute of Technology Chicago, United ಸ್ಟೇಟ್ಸ್ನಿಂದ chemical engineering ನಲ್ಲಿ ಮಾಸ್ಟರ್ ಆಫ್ ಸೈನ್ಸ್ ಪದವಿಯನ್ನು ಕೂಡ ಪಡೆದಿದ್ದಾರೆ. ಇನ್ನು ಶ್ರೀನಿವಾಸನ್ ಅವರ ಮೇಲೆ ಕೆಲವು ಆರೋಪಗಳನ್ನ ಕೂಡ ಮಾಡಲಾಗಿತ್ತು. ಸಿಎಸ್ಕೆ ಗೆಲುವಿಗಾಗಿ ಫಿಕ್ಸಿಂಗ್ ಮಾಡಿಕೊಂಡಿದ್ರು ಎಂದು ಆರೋಪಿಸಲಾಗಿತ್ತು. ಇದಾದ ನಂತರ ಮ್ಯಾನೇಜ್ಮೆಂಟ್ ನಲ್ಲಿ ಬದಲಾವಣೆಯನ್ನ ಕೂಡ ಮಾಡಲಾಯಿತು. ಕೆಲ ಐಪಿಎಲ್ ಸೀಸನ್ ನಿಂದಲೂ ಕೂಡ ತಂಡಕ್ಕೆ ಕೋಕ್ ನೀಡಲಾಗಿತ್ತು. ಇನ್ನು ಐಪಿಎಲ್ ಅಂತ ಬಂದಾಗ ಮತ್ತೊಂದು ಯಶಸ್ವಿ ತಂಡ ಅಂದ್ರೆ ಅದು ಮುಂಬೈ ಇಂಡಿಯನ್ಸ್. ಮುಂಬೈ ಮೂಲದ ಫ್ರಾಂಚೈಸಿ ತಂಡ ಭಾರತದ ಅತಿ ದೊಡ್ಡ ಸಂಘಟಿತ ಸಂಸ್ಥೆಯಾದ ರಿಲಯನ್ಸ್ ಇಂಡಸ್ಟ್ರೀಸ್ ಒಡೆತನದಲ್ಲಿದೆ. ರಿಲಯನ್ಸ್ ಇಂಡಸ್ಟ್ರೀಸ್ ತನ್ನ 100ರಷ್ಟು ಅಂಗಸಂಸ್ಥೆಯಾದ ಇಂಡಿಯಾ ವಿನ್ ಸ್ಪೋರ್ಟ್ಸ್ ಮೂಲಕ ಫ್ರಾಂಚೈಸ್ ಅನ್ನ ಹೊಂದಿದೆ. ಖಂಡಿತವಾಗಿ ನಾವೆಲ್ಲರೂ ಕೂಡ ಮುಂಬೈ ಇಂಡಿಯನ್ಸ್ ಪಂದ್ಯದ ಸಮಯದಲ್ಲಿ ಮತ್ತು ಫ್ರಾಂಚೈಸಿ ಐಪಿಎಲ್ ಪ್ರಶಸ್ತಿಯನ್ನ ಗೆದ್ದಾಗ ಪ್ರತಿಯೊಬ್ಬ ಐಪಿಎಲ್ ಅಭಿಮಾನಿ ಕೂಡ ನೀತಾ ಅಂಬಾನಿಯನ್ನ ಹಲವು ಬಾರಿ ನೋಡಿರ್ಬೋದು. ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ ನ ಮಾಲೀಕ ಮುಖೇಶ್ ಅಂಬಾನಿ ಆದ್ರೂ ಕೂಡ ಅವರ ಪತ್ನಿ ಮತ್ತು ಇಂಡಿಯನ್ಸ್ ಮಾಲೀಕರಾಗಿರುವಂತಹ ಮುಖೇಶ್ ಅಂಬಾನಿ ಅವರ ಪುತ್ರ ಆಕಾಶ್ ಅಂಬಾನಿ ಅವರು ಹೆಚ್ಚಾಗಿ ಅಂಕಣದಲ್ಲಿ ಕಾಣಿಸ್ಕೊಳ್ತಾರೆ ಮತ್ತು ತಂಡಕ್ಕೆ ಚಿಯರ್ ಅಪ್ ಮಾಡೋದಕ್ಕೆ ಬರ್ತಾರೆ. ಇವರಿಬ್ಬರೇ ಹೆಚ್ಚಾಗಿ ಈ ಫ್ರಾಂಚೈಸಿಯನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಇನ್ನು ನೀತಾ ಅಂಬಾನಿ ಅವರು ಈ ಕ್ರಿಕೆಟ್ ಚಟುವಟಿಕೆಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾರೆ. Mumbai Indians franchise Indian Premier ಲೀಗ್ನಲ್ಲಿ ಮಾರಾಟವಾದ ಅತ್ಯಂತ ದುಬಾರಿ ತಂಡವಾಗಿದೆ. ಇದನ್ನು ಮುಖೇಶ್ ಅಂಬಾನಿ ಒಡೆತನದ ರಿಲಯನ್ಸ್ ಇಂಡಸ್ಟ್ರೀಸ್ $119.9 ಮಿಲಿಯನ್ ಖರೀದಿ ಮಾಡಿತು. ಎಂಐನ 10 ವರ್ಷಗಳವರೆಗೆ ಫ್ರಾಂಚೈಸಿ ಹಕ್ಕುಗಳನ್ನು ರಿಲಯನ್ಸ್ ಪಡೆದುಕೊಂಡಿದೆ. ಅಭಿಮಾನಿಗಳ ಫೇವರೇಟ್ ಟೀಮ್ ಆಗಿರುವ ಆರ್ಸಿಬಿಯನ್ನ ಮೊದಲು ವಿಜಯ್ ಮಲ್ಯ ಅವರ ನೇತೃತ್ವದ ಕಿಂಗ್ ಫಿಶರ್ ಮತ್ತು ಯುನೈಟೆಡ್ ಸ್ಪಿರಿಟ್ಸ್ ಸಂಸ್ಥೆ ನಿರ್ವಹಣೆ ಮಾಡ್ತಾ ಇತ್ತು. ಆದ್ರೆ ಸದ್ಯ ಕಿಂಗ್ ಫಿಶರ್ ಇಲ್ಲ. ಹಾಗಾಗಿ ಯುನೈಟೆಡ್ ಸ್ಪಿರಿಟ್ಸ್ ಸಂಸ್ಥೆ ಆರ್ಸಿಬಿಯ ಮಾಲೀಕರಾಗಿದ್ದಾರೆ. ಯುನೈಟೆಡ್ ಸ್ಪಿರಿಟ್ಸ್ ಲಿಮಿಟೆಡ್ ನ ಭಾರತದ ಅತಿ ದೊಡ್ಡ ಆಲ್ಕೋಹಾಲ್ ಯುಕ್ತ ಪಾನೀಯ ಕಂಪನಿಯಾಗಿದೆ. ವಿಶ್ವದ ಎರಡನೇ ಅತಿ ದೊಡ್ಡ ಕಂಪನಿಯಾಗಿದೆ. ಆರ್ಸಿಬಿ ಇಡೀ ಐಪಿಎಲ್ ನಲ್ಲಿ ಅತಿ ಹೆಚ್ಚು ಜನಪ್ರಿಯ ಮತ್ತು ಫಾಲೋವರ್ಸ್ ಇರುವಂತಹ ಟೀಮ್. ಈ ತಂಡ ಕಪ್ ಗೆಲ್ಬೇಕು ಅಂತ ಅಭಿಮಾನಿಗಳು 16 ವರ್ಷಗಳಿಂದ ಕಾಯ್ತಾ ಇದ್ದಾರೆ. ಆದ್ರೆ ಈ ಬಾರಿ ತಂಡ ಕಟ್ಟುವಲ್ಲಿ ಮಾಡಿದ ಕೆಲ ತಪ್ಪುಗಳಿಂದಾಗಿ ಆರ್ಸಿಬಿ ಮ್ಯಾನೇಜ್ಮೆಂಟ್ ಸಿಕ್ಕಾಪಟ್ಟೆ ಟ್ರೋಲ್ ಆಗಿತ್ತು. ಇನ್ನು ಐಪಿಎಲ್ ನಲ್ಲಿ ಕಪ್ ಗೆಲ್ಲುವುದಕ್ಕೆ ಸಾಧ್ಯವಾಗದೇ ಇರುವ ಮತ್ತೊಂದು ತಂಡ ಅಂದ್ರೆ ಅದು ಡೆಲ್ಲಿ ಕ್ಯಾಪಿಟಲ್ಸ್. ಅಷ್ಟಕ್ಕೂ ಡೆಲ್ಲಿ ಕ್ಯಾಪಿಟಲ್ಸ್ ನ ಮಾಲೀಕರು ಯಾರು ಅಂದ್ರೆ ಜಿಎಂಆರ್ ಗ್ರೂಪ್ಸ್ ಮತ್ತು JSW sports. GMR group infrastructure ಮತ್ತು ವಿಮಾನಯಾನದ ಪರಿಣಿತಿಗೆ ಹೆಸರುವಾಸಿಯಾಗಿದೆ. ಇನ್ನು ಜೆಎಸ್ಡಬ್ಲ್ಯೂ ಕಂಪನಿ ಸ್ಟೀಲ್ ಕಂಪನಿಯಾಗಿದೆ. ಈ ಕಂಪನಿ ಡೆಲ್ಲಿ ಕ್ಯಾಪಿಟಲ್ಸ್ ಅನ್ನ ಮುನ್ನಡೆಸ್ತಾ ಇದೆ. ಈ ಬಾರಿ ಐಪಿಎಲ್ ನಲ್ಲಿ ಅತಿ ಹೆಚ್ಚು ಸದ್ದು ಮಾಡ್ತಾ ಇರುವ ಮತ್ತೊಂದು ತಂಡ ಅಂದ್ರೆ ಅದು Kolkata Knight Riders. Point table ನಲ್ಲಿ ಮುನ್ನಡೆ ಕಾಯ್ದುಕೊಳ್ತಾ ಇರುವ ಕೆಕೆಆರ್ ತಂಡದ ಮಾಲೀಕರು ಖ್ಯಾತ ಬಾಲಿವುಡ್ ನಟ ಶಾರುಖ್ ಖಾನ್, ನಟಿ ಜೂಹಿ ಚಾವ್ಲಾ ಮತ್ತು ಜೈ ಮೆಹ್ತಾ. ಜೂಹಿ ಚಾವ್ಲಾ ಅವರ ಸಹ ಮಾಲೀಕತ್ವದ ರೆಡ್ ಚಿಲ್ಲಿ ಸಂಸ್ಥೆ ಮತ್ತು ಜೈ ಮೆಹ್ತಾ ನೇತೃತ್ವದ ಮೆಹ್ತಾ ಗ್ರೂಪ್ ಶಾರುಖ್ ಖಾನ್ ಅವರ ಜೊತೆ ತಂಡವನ್ನ ನಿರ್ವಹಣೆ ಮಾಡ್ತಾ ಇದೆ. ಇನ್ನು ಕೆಕೆಆರ್ ತಂಡದ ಮ್ಯಾಚ್ ನಡೆಯುವಾಗ ಹೆಚ್ಚಾಗಿ ಶಾರುಖ್ ಖಾನ್ ಕಾಣಿಸಿಕೊಳ್ತಾರೆ. ಕೆಲವೊಮ್ಮೆ ಜೂಹಿ ಚಾವ್ಲಾ ಅವರು ಕೂಡ ಆಟಗಾರರಿಗೆ ಹುರಿದುಂಬಿಸಲು ಆಗಮಿಸ್ತಾರೆ. ಇನ್ನು ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಆರ್ಪಿಜಿ ಗ್ರೂಪ್ ನ ಅಧ್ಯಕ್ಷರಾದ ಸಂಜೀವ್ ಗೋಯಂಕ ಅವರ ಒಡೆತನದಲ್ಲಿದೆ. ಇನ್ನು ಈ ಸಂಸ್ಥೆ 2016ರಿಂದ 2017ರವರೆಗೆ ರೈಸಿಂಗ್ ಪುಣೆ ವಾರಿಯರ್ಸ್ ತಂಡದ ಫ್ರಾಂಚೈಸಿಯನ್ನ ಪಡೆದಿತ್ತು. ಆದರೆ ನಂತರ ಲಕ್ನೋ ಸೂಪರ್ ಜೈಂಟ್ಸ್ ಫ್ರಾಂಚೈಸಿಯನ್ನ ಪಡೆದು ಯಶಸ್ವಿಯಾಗಿ ತಂಡವನ್ನ ನಿರ್ವಹಣೆ ಮಾಡ್ತಾ ಇದೆ. ಇನ್ನು ಈ ಬಾರಿಯ ಐಪಿಎಲ್ ನಲ್ಲಿ ನೀರಸ ಪ್ರದರ್ಶನ ನೀಡಿರುವ ಪಂಜಾಬ್ ಕಿಂಗ್ಸ್ ತಂಡದ ಮಾಲೀಕರು ನಟಿ ಪ್ರೀತಿ ಜಿಂಟಾ, ಉದ್ಯಮಿ ನೇಸ್ ವಾಡಿಯಾ ಮತ್ತು ಕೈಗಾರಿಕೋದ್ಯಮಿಗಳಾದ ಮೋಹಿತ್ ಬರ್ಮನ್ ಮತ್ತು ಕರಣ್ ಪಾಲ್. ಪಂಜಾಬ್ ಕಿಂಗ್ಸ್ ಐಪಿಎಲ್ ಇತಿಹಾಸದ ಉದ್ದಕ್ಕೂ ಕಳಪೆ ಪ್ರದರ್ಶನ ತೋರಿದ ತಂಡವಾಗಿದೆ. ಯಾಕಂದ್ರೆ ಪಂಜಾಬ್ ಕಿಂಗ್ಸ್ ಇಲ್ಲಿಯವರೆಗೂ ಕೇವಲ 2 ಬಾರಿ ಮಾತ್ರ ಪ್ಲೇ ಆಫ್ಗೆ ತಲುಪಿದೆ. ಇನ್ನು ಈ ಬಾರಿಯ ಐಪಿಎಲ್ ನಲ್ಲಿ ತನ್ನ ಗೆಲುವಿನ ಮೂಲಕ ಸದ್ದು ಮಾಡ್ತಾ ಇರುವ ಮತ್ತೊಂದು ತಂಡ ಅಂದ್ರೆ, ಜೊತೆಗೆ ಈಗಾಗಲೇ ಪ್ಲೇ ಆಫ್ ಅನ್ನ ತಲುಪಿರುವ ತಂಡ ಅಂದ್ರೆ ಅದು ರಾಜಸ್ಥಾನ್ ರಾಯಲ್ಸ್. ಈ ತಂಡ ಉದ್ಯಮಿ ಮನೋಜ್ ಬದಾಲೆ ಅವರ ನೇತೃತ್ವದ ರಾಯಲ್ ಸ್ಪೋರ್ಟ್ಸ್ ಗ್ರೂಪ್ ನ ಒಡೆತನದಲ್ಲಿದೆ. 2008ರಲ್ಲಿ ಮೊದಲ ಬಾರಿ ಆರ್ಆರ್ ತಂಡ ಕಪ್ ಗೆದ್ದಿತ್ತು. ಆದ್ರೆ ಆ ಬಾರಿ ಅತಿ ಕಡಿಮೆ ಬೆಲೆಗೆ ಫ್ರಾಂಚೈಸಿಯನ್ನ ಈ ಗ್ರೂಪ್ ಖರೀದಿ ಮಾಡಿತು. ಇನ್ನು ಈ ಬಾರಿ ಟೀಮ್ ಆಟಗಾರರಿಗಿಂತ ಹೆಚ್ಚು ಕಾಣಿಸಿಕೊಂಡಿದ್ದು ಕವಿಯಾ ಮಾರನ್. ಎಸ್, ಇವರು ಸನ್ ರೈಸರ್ಸ್ ಹೈದರಾಬಾದ್ ತಂಡದ ಮಾಲೀಕರಾಗಿದ್ದಾರೆ.
ಆದ್ರೆ ಈ ತಂಡ ಇವರ ತಂದೆ ಕಲಾನಿಧಿ ಮಾರನ್ ಅವರ ಒಡೆತನದಲ್ಲಿದೆ. ಆದ್ರೆ ಸದ್ಯ ಇವರ ನಿರ್ವಹಣೆಯನ್ನ ಮಾಡ್ತಾ ಇರೋದು ಕವಿಯಾ ಮಾರನ್. ತಂಡದ ಪ್ರತಿ ಪಂದ್ಯದಲ್ಲೂ ಕವಿಯಾ ಮಾರನ್ ಕಾಣಿಸ್ಕೊಳ್ತಾರೆ, ಆಟಗಾರರನ್ನ ಹುರಿದುಂಬಿಸ್ತಾರೆ, ಕೇಕೆ ಹಾಕಿಕೊಂಡು ಪ್ರತಿಯೊಂದು ಪಂದ್ಯವನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಕಲಾನಿಧಿ ಮಾರನ್ ಉದ್ಯಮಿಯಾಗಿದ್ದು ಸನ್ ಟಿವಿ ನೆಟ್ವರ್ಕ್ನ ಮಾಲೀಕರಾಗಿದ್ದಾರೆ. ಇನ್ನು ಕಳೆದ ಬಾರಿ ಐಪಿಎಲ್ಗೆ ಲಗ್ಗೆ ಇಟ್ಟ ಮೊದಲ ಪ್ರಯತ್ನದಲ್ಲೇ ಕಪ್ ವಶಪಡಿಸಿಕೊಂಡಿದ್ದ ತಂಡ ಅಂದ್ರೆ ಅದು ಗುಜರಾತ್ ಟೈಟನ್ಸ್ ತಂಡ. ಈ ಬಾರಿ ಈ ತಂಡದಲ್ಲಿ ಹೇಳಿಕೊಳ್ಳುವಂತ ಪ್ರದರ್ಶನ ಬರ್ತಾ ಇಲ್ಲ. ಅಷ್ಟಕ್ಕೂ ಈ ತಂಡದ ಮಾಲೀಕರು ಸಿವಿಸಿ ಕ್ಯಾಪಿಟಲ್. ಈ ಸಂಸ್ಥೆ 75 ಶತಕೋಟಿ ಆಸ್ತಿಯನ್ನ ಹೊಂದಿದೆ. 1981ರಲ್ಲಿ ಪ್ರಾರಂಭವಾದ ಈ ಸಂಸ್ಥೆ ಯುರೋಪಿನ ಅತಿ ದೊಡ್ಡ ಹೂಡಿಕೆ ಸಂಸ್ಥೆಗಳಲ್ಲಿ ಒಂದಾಗಿದೆ. ಸದ್ಯ ಈ ಸಂಸ್ಥೆ ಗುಜರಾತ್ ಟೈಟನ್ಸ್ ತಂಡವನ್ನ ನಿರ್ವಹಣೆ ಮಾಡ್ತಾ ಇದೆ. ಅದೇನೇ ಇದ್ರೂ ತಮ್ಮ ಐಪಿಎಲ್ ತಂಡಗಳನ್ನ ಮೈದಾನಕ್ಕಿಳಿದು ಪ್ರೋತ್ಸಾಹಿಸುವಲ್ಲಿ ಮಾಲೀಕರು ಮಾತ್ರ ಹಿಂದೆ ಬಿದ್ದಿಲ್ಲ. ಕವಿಯಾ ಮಾರನ್, ಪ್ರೀತಿ ಜಿಂಟಾ, ಶಾರುಖ್ ಖಾನ್ ತಾವು ಕೂಡ ಮಿಂಚಿ ತಮ್ಮ ಆಟಗಾರರನ್ನು ಕೂಡ ಹುರಿದುಂಬಿಸೋದ್ರಲ್ಲಿ ಹಿಂದೆ ಬಿದ್ದಿಲ್ಲ.